ಸೊ ರಜೌರಿ ಮತ್ತು ಪುಂಚ್ ಗಡಿ ಭಾಗದಲ್ಲಿ ನಿರಂತರವಾದಂತಹ ದಾಳಿ ನಡೀತಾ ಇದೆ. ಡೆಫಿನೆಟ್ಲಿ ಯಾವುದೇ ದೇಶ ಆಗಲಿ ತನ್ನ ಮೇಲೆ ಇಂತಹ ಒಂದು ದಾಳಿ ಆದಂತ ಸಂದರ್ಭದಲ್ಲಿ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಹಾಗೆ ಪಾಕಿಸ್ತಾನ ಕೂಡ, ಪಾಕಿಸ್ತಾನ ತನ್ನ ವ್ಯಾಪ್ತಿಯಲ್ಲಿ ಏನೇನಾಗುತ್ತೋ ಎಲ್ಲವನ್ನು ಕೂಡ ಮಾಡೋದಕ್ಕೆ ಅದು ಕೂಡ ರೆಡಿ ಆಗಿರುತ್ತೆ. ಆದರೆ ಭಾರತ ಅದು ಒಂದ್ ಹೆಜ್ಜೆ ಇಟ್ರೆ 100 ಹೆಜ್ಜೆ ಇಡುವಷ್ಟು ಎಲ್ಲಾ ರೀತಿಯಲ್ಲೂ ಕೂಡ ಸಕ್ಷಮವಾಗಿದೆ, ಸಮರ್ಥವಾಗಿದೆ. ಹೀಗಾಗಿ ಹೆದರುವಂತಹ ಯಾವುದೇ ಸಂದರ್ಭ ಇಲ್ಲ. ಹೆದರ್ತಾ ಇರೋದು ಪಾಕಿಸ್ತಾನ. ಈಗ ನೋಡಿ, ಇನ್ನು ಹೋಗಿರ್ತಾರೆ ಪಾಕಿಸ್ತಾನ ಕಾಲಿಡಿಯೋದಕ್ಕೆ, ವಿಶ್ವಸಂಸ್ಥೆ ಕಾಲಿಡಿಯೋದಕ್ಕೆ, ಅಯ್ಯೋ ನಮ್ಮನ್ನ ಬಚಾವ್ ಮಾಡಿ, ಅಯ್ಯೋ ನಮ್ಮನ್ನ ಬಚಾವ್ ಮಾಡಿ ಅಂತ. ಬಟ್ ಈಗ ಬರ್ತಾ ಇರುವಂತಹ ಸುದ್ದಿ, ರಜೌರಿ ಮತ್ತು ಪುಂಚ್ ಗಡಿಯಲ್ಲಿ ಭಾರತದಿಂದಲೂ ನಿರಂತರ ದಾಳಿ ನಡೀತಾ ಇದೆ ಮತ್ತು ಆ ಕಡೆಯಿಂದಲೂ ಕೂಡ ದಾಳಿ ನಡೀತಾ ಇದೆ. ಕ್ರಾಸ್ ಫೈರಿಂಗ್ ನಿರಂತರವಾಗಿ ನಡೀತಾನೆ ಇರುತ್ತೆ. ಆದರೆ ಇನ್ನ ಮೇಲೆ ಶುರುವಾಗೋದು ನಿಜವಾದಂತಹ ಯುದ್ಧ. ಯುದ್ಧ ಅಂತ ಅಂದರೆ AK-47 ಹಿಡ್ಕೊಂಡು, ಗನ್ ಹಿಡ್ಕೊಂಡು ಗಡಿಯಲ್ಲಿ ಸೇನಾ ಪಡೆ ನಿಂತು ಒಬ್ರಿಗೊಬ್ರು ಗುಂಡಿನ ದಾಳಿ ನಡೆಸೋದಲ್ಲ, ರಾಜತಾಂತ್ರಿಕವಾಗಿಯೂ ಕೂಡ. ಈಗ ನೋಡಿ, ಭಾರತಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿತ್ತು, ಒಂದು ವೇಳೆ ನಾವು ಅವರ ನೆಲದಲ್ಲಿ ಕಾಲಿಟ್ಟು ಅವರನ್ನ ಹೊಡೆದರೆ ನಮ್ಮ ಒಪ್ಪಂದಗಳೆಲ್ಲವೂ ಕೂಡ ರದ್ದಾಗುತ್ತೆ ಮತ್ತು ಬೇರೆ ಬೇರೆ ವಿಶ್ವಸಂಸ್ಥೆಯಂತಹ ಸಂಘಗಳು, ಸಂಸ್ಥೆಗಳು ಮತ್ತು ಬೇರೆ ಬೇರೆ ದೇಶಗಳು ಡೆಫಿನೆಟ್ಲಿ ಇಂಟರ್ಫಿಯರ್ ಆಗಿ ಏನೋ ಭಾರತ ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ವಿದೇಶಾಂಗ ಒತ್ತಡಗಳು ಎದುರಾಗ್ತವೆ ಅಂತ ತುಂಬಾ ಜಾಣ್ಮೆಯಿಂದ, ಅತ್ಯಂತ ಜಾಣ್ಮೆಯಿಂದ ಭಾರತ ನಡೆಯನ್ನ ಇಡ್ತಾ ಇದೆ.
ಹ್ಮ್ ಹ್ಮ್
ಸೊ ಇದು ಒಂದು ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಒಂದು ಸುಭದ್ರ ರಾಷ್ಟ್ರ ಕೈಗೊಳ್ಳಬೇಕಾದಂತ. ಯಾಕೆ ಅಂತಂದ್ರೆ ನಾಳೆ ಯಾರೂ ಕೂಡ ನಮ್ಮನ್ನ ಪ್ರಶ್ನೆ ಮಾಡಬಾರ್ದು. ಯುದ್ಧ ನಡೀತಾ ಇರುವಂತಹ ಹಲವಾರು ರಾಷ್ಟ್ರಗಳಲ್ಲಿ ನಾವೇ ಶಾಂತಿ ದೂತರಂತೆ ಹೋಗಿ ಎರಡು ರಾಷ್ಟ್ರಗಳ ಮಧ್ಯೆ ಯುದ್ಧ ವಿರಾಮವನ್ನ ತಂದಂತಹ ದೇಶ ನಾವು. ಅಂಥದ್ರಲ್ಲಿ ಬೇರೆಯವರಿಂದ ಬುದ್ಧಿ ಹೇಳಿಸ್ಕೊಳ್ಳುವಂತಹ ಯಾವುದೇ ಎಡವಟ್ಟುಗಳನ್ನ ಮಾಡದೇ ಇರೋ ರೀತಿ ಪೂರ್ವ ನಿಯೋಜಿತವಾದಂತಹ ಯೋಜನೆಗಳನ್ನ ಹಾಕಿಕೊಂಡು ಏನ್ ಮಾಡಿದ್ರೆ ಶತ್ರು ದೇಶದ ಪ್ರತಿಯೊಂದು ನಡೆಯನ್ನ, ಪ್ರತಿಯೊಂದು ಹೆಜ್ಜೆಯನ್ನ ಸೂಕ್ಷ್ಮವಾಗಿ ಗಮನಿಸಿ ಅದರಿಂದ ಎದುರಾಗಬಹುದಾದಂತಹ ದಾಳಿಗಳ ಬಗ್ಗೆ ಅರಿವಿದ್ದು ಇವತ್ತು ಈ ರೀತಿಯಾದಂತಹ ಒಂದು ದಾಳಿಯನ್ನ ಭಾರತ ನಡೆಸಿರೋದು. ಸಾರ್ವಜನಿಕರಾಗಿ ನಮಗೂ ಕೂಡ ಬಹಳಷ್ಟು ಇದರಲ್ಲಿ ಏನು ಜವಾಬ್ದಾರಿಗಳಿವೆ. ಬಹಳಷ್ಟು ದೊಡ್ಡ ಜವಾಬ್ದಾರಿ ಏನು ಅಂತ ಅಂದರೆ, ನಾವು ಊಹಾಪೋಹಗಳಿಗೆ ಕಿವಿಗೊಡದೆ ಇರೋದು, ಸುಳ್ಳು ಸುದ್ದಿಗಳಿಗೆ ಕಿವಿಗೊಡದೆ ಇರೋದು ಮತ್ತು ನಮ್ಮ ದೇಶದ ಅಖಂಡತೆ, ಸಾರ್ವಭೌಮತೆ ಮತ್ತು ಏಕತೆಗೆ ಭಂಗ ತರುವಂತಹ ಯಾವುದೇ ಚಟುವಟಿಕೆಗಳನ್ನ ಮಾಡದೇ ಇರೋದು, ಯಾವುದೇ ಹೇಳಿಕೆಗಳನ್ನ ಕೊಡದೇ ಇರೋದು, ಇದು ನಾವು ಸಾರ್ವಜನಿಕರಾಗಿ ಮಾಡುವಂತಹ ಅತಿ ದೊಡ್ಡ, ತೋರಿಸುವಂತಹ ಅತಿ ದೊಡ್ಡ ಜವಾಬ್ದಾರಿ. ಮತ್ತು ಬಹಳಷ್ಟು ಚಾನೆಲ್ಗಳಿರ್ತವೆ ಮತ್ತು ಬಹಳಷ್ಟು ಏನೇನೋ ಪ್ರಪಗಂಡಗಳಿರ್ತವೆ. ಉದಾಹರಣೆಗೆ ನಾನು ಬೆಳಗ್ಗೆ ನೋಡ್ತಾ ಇದ್ದೆಪ್ಪ, ಎಕ್ಸ್ ಅಂದ್ರೆ ಟ್ವಿಟರ್ ಅಲ್ಲಿ ನೋಡ್ತಾ ಇದ್ದೆ, ಏನಾಗಿದೆ ಏನಾಗಿದೆ ಅಂತ. ಬಹಳಷ್ಟು ಜನ ಪಾಕಿಸ್ತಾನ ನೋಡು, ಪಾಕಿಸ್ತಾನ ಹೆಂಗಿರುತ್ತ ದೇಶ ಹಂಗೆ ಅದರ ಪ್ರಜೆಗಳು ಇರುತ್ತೆ.
ಹೌದು.
ಏನೋ ಒಂದು ಇದು ಏನೋ ಯಾವ್ದೋ ಒಂದು ಯುದ್ಧ ವಿಮಾನ ಬಿದ್ದುಬಿಟ್ಟಿದೆ, ಇಲ್ಲಿ ನೋಡಿ, ಇದು ಏನು ಇದು ಭಾರತದಿಂದ ಬಂದಂತಹ ರಫೇಲ್ ಯುದ್ಧ ವಿಮಾನ ಬಿದ್ದುಬಿಟ್ಟಿದೆ, ನಾವು ಒಡೆದು ಉರುಳಿಸ್ಬಿಟ್ಟಿದೀವಿ, 3 ಯುದ್ಧ ವಿಮಾನಗಳಿವೆ. ಇವೆಲ್ಲವೂ ಕೂಡ ದಾರಿ ತಪ್ಪಿಸುವಂತ ಪ್ರಯತ್ನಗಳು ನಡೀತಾ ಇರ್ತವೆ. ಇಂತಹ ಪ್ರಯತ್ನಗಳಿಗೆ ನಾವು ಸೊಪ್ಪು ಹಾಕಬಾರ್ದು, ಕಿವಿನೂ ಕೊಡಬಾರ್ದು. ನಾವು ಇಡೀ ದೇಶವಾಗಿ ಈಗ ನಮ್ಮ ಭಾರತೀಯ ಸೇನೆಯ ಬಲ ತುಂಬುವಂತಹ ಕೆಲಸ ಒಂದು ಕಮ್ಯುನಿಟಿಯಾಗಿ ಮತ್ತು ಒಬ್ಬ ಉತ್ತಮ ಪ್ರಜೆಯಾಗಿ ನಾವು ಮಾಡ್ಬೇಕಾಗಿರೋದು ಯಾವುದೇ ಊಹಾಪೋಹಗಳಿಗೆ ಬೆಲೆ ಕೊಡದೆ ಇರುವಂತಹದ್ದು. ಒಟ್ಟಾರೆ ಈ ಸಿಚುವೇಶನ್ ಅರ್ಥ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಏನು ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ ಮೋದಿ ಅವರು. ಜಾತಿ ಗಣತಿ ಅಂತಾರೆ, ಇನ್ನೊಂದ್ ಎಲ್ಲೋ ಪ್ರಚಾರಕ್ಕೆ ಹೋಗ್ತಾರೆ, ಸಾಲು ಸಭೆ ಸಾಲು ಸಾಲು ಸಭೆ ಮಾಡ್ತಾರೆ, ಒಂದು ಗುಂಡು ಕೂಡ ಹಾಕಿಲ್ಲ ಆ ಕಡೆಗೆ ಅಂತ ನಾವೆಲ್ಲರೂ ಕೂಡ ಮೈ ಮರಿತಾ ಇದ್ವಿ. ಆದ್ರೆ ಮೈ ಮರೆಸಿ ಎಲ್ಲರನ್ನೂ ನಿದ್ರೆಗೆ ಜಾರುವಂತೆ ಮಾಡಿ ಸರಿಯಾಗಿ ಬಾಂಬಿಟ್ಟು ಉಡಾಯಿಸಿದ್ರಲ್ಲ, that is Modi.
ಹೌದು.
ಇವತ್ತು ಮೆಚ್ಚಿದೆ ಮೋದಿ ಅವ್ರನ್ನ. ಅಂಡ್ ಎಸ್ಪೆಷಲಿ ಇದಕ್ಕೆ ಇಟ್ಟಿರೋ ಹೆಸರು ಶ್ರುತಿ, Operation Sindoor.
ಅದ್ರ ಜೊತೆಗೆ ಇನ್ನೊಬ್ಬರನ್ನ ಕೂಡ ನೆನಪು ಮಾಡ್ಕೊಳ್ಬೇಕು ಅಂತ ಅನ್ಸುತ್ತೆ. ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆಗಿರುವಂತಹ ಅಜಿತ್ ದೋವಲ್ ಅವರನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ.
Ajit Doval,
ಅವರು ಕೂಡ ಒನ್ ಆಫ್ the reason ಅಂತ ಅನ್ಸುತ್ತೆ ಇಂಥದ್ದೊಂದು ಅಟ್ಯಾಕ್ ಆಗೋದಕ್ಕೆ, ಪ್ರತಿಕಾರ ತೀರಿಸ್ಕೊಳ್ಳೋದಕ್ಕೆ.
I know.
ಕಳೆದ 11 ವರ್ಷಗಳಿಂದಲೂ ಕೂಡ ಅಜಿತ್ ದೋವಲ್ ಅವರು ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಕೂಡ ಆಗಿ ಕೆಲಸ ಮಾಡ್ತಿದ್ದಾರೆ. ಹಲವು ದಾಳಿಗಳಾದಂತಹ ಸಂದರ್ಭದಲ್ಲಿ ಅದಕ್ಕೆ ತಕ್ಕ ಉತ್ತರವನ್ನ ಕೊಡುವಲ್ಲಿ ಅವರು ಸಕ್ಸಸ್ ಆಗಿದ್ದಾರೆ. ಹಾಗಾಗಿ ಅವ್ರನ್ನ ಕರೆಯೋದು ಐರನ್ ಮ್ಯಾನ್ ಅಂತ. ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮ ಸೇನೆಯನ್ನ ಎಷ್ಟರ ಮಟ್ಟಿಗೆ ಕೊಂಡಾಡ್ತಿದ್ದವೋ ಅದರ ಜೊತೆಗೆ ಅಜಿತ್ ದೋವಲ್ ಅವರನ್ನ ಕೂಡ ನೆನಪು ಮಾಡ್ಕೊಳ್ಬೇಕು ಅಂತ ಅನ್ಸುತ್ತೆ. ಮತ್ತೊಂದು ಅಪ್ಡೇಟ್ ಇದೆ, ಪಾಕಿಸ್ತಾನದ ಮೇಲೆ ನಡೆದ